ಮುಂದುವರೆದಿರುವಂಥದ್ದು.
ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಜನ ಕಾಂಗ್ರೆಸ್ಸಿಗೆ ಅಧಿಕಾರ ಕೊಟ್ಟಿದ್ದಾರೆ, ನಿಮಗೆ 136+ ಸೀಟ್ಗಳನ್ನು ಕೊಟ್ಟಿದ್ದಾರೆ. ನಮಗಾದರೂ ಕ್ಲಿಯರ್ ಮೆಜಾರಿಟಿ ಬರಲೇ ಇಲ್ಲ. ಒಂದು ಸರಿ 110, ಒಂದು ಸರಿ 105 ಸೀಟ್ ಬಂತು. ನಿಮಗೆ ಕ್ಲಿಯರ್ ಮೆಜಾರಿಟಿ ಕೊಟ್ಟಿದ್ದಾರೆ. ನಿಮಗೆ ನಿಮ್ಮ ಮುಂದೆ ಜನರ ಸಮಸ್ಯೆಗಳು ಇದ್ದಾವೆ. ನೀವೇನು ಮಾಡ್ತಾಯಿದ್ದೀರಿ? ಜನರ ಸಮಸ್ಯೆಗಳನ್ನು ಮರೆಮಾಚೋದಕ್ಕೆ ಒಂದಿನ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಹೆಸರು ತರ್ತೀರಿ, ಇನ್ನೊಂದು ದಿನ ಡಿ.ಕೆ. ಶಿವಕುಮಾರರೇ ಮುಂದಿನ ಮುಖ್ಯಮಂತ್ರಿ ಅಂತೀರಿ, ಮತ್ತೊಂದು ದಿನ 5 ವರ್ಷಕ್ಕೆ ನಾನೇ ಅಂತ ಹೇಳ್ತೀರಿ, ಇನ್ನೊಂದು ದಿನ ಹೈಕಮಾಂಡ್ ಅಂತ ಹೇಳ್ತೀರಿ, ಮತ್ತೊಂದು ದಿನ ಪರಮೇಶ್ವರ ಮನೆಯಲ್ಲಿ ಡಿನ್ನರ್ ಮೀಟಿಂಗ್ ಆಗುತ್ತೆ, ಮಗದೊಂದು ದಿನ ಮಹಾದೇವಪ್ಪನವ್ರು ನಾನೇ ಯಾರಿಗಿಂತ ಕಡಿಮೆ ಅಂತ ಹೇಳ್ತಾರೆ. ಇದರೊಳಗಡೆ ಹಿರಿಯ ನಾಯಕ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಂದೆಲ್ಲಿ ಅನ್ನುವಂಥ ಪ್ರಶ್ನೆಯನ್ನು ಮುಂದಿಡ್ತಾರೆ. ಇದೆಲ್ಲವೂ ನೀವು ಜನರ ಸಮಸ್ಯೆ ಬಗ್ಗೆ ಆದ್ಯತೆ ಕೊಡದೆ ನಿಮ್ಮ ಕುರ್ಚಿಯ ಸಮಸ್ಯೆಗಳ ಕಡೆಗೆ ಆದ್ಯತೆ ಕೊಡ್ತಾ ಇದ್ದೀರಿ ಅನ್ನೋದನ್ನು ತೋರಿಸುತ್ತೆ. ಇವತ್ತು ನೀವು ಜನರ ಸಮಸ್ಯೆ, ರೈತರ ಸಮಸ್ಯೆ, ರೈತ ಬೀದಿನಲ್ಲಿ ಹೋರಾಟ ಮಾಡ್ತಾಯಿದ್ದಾರೆ, ನಿರಂತರವಾಗಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಸರ್ಕಾರದ ತೆರಿಗೆ ನೀತಿಯಿಂದ ಜನ ಬೇಸತ್ತಿದ್ದಾರೆ. ನೀವೆಲ್ಲದರ ತೆರಿಗೆಯನ್ನು ಹೆಚ್ಚು ಮಾಡಿ ನೀವು ಸಂಕಷ್ಟಕ್ಕೆ ಜನರನ್ನು ದೂಡಿದ್ದೀರಿ. ಭ್ರಷ್ಟಾಚಾರದ ಆರೋಪ ಅನ್ನೋದು ಅದು ಪ್ರತಿನಿತ್ಯ ಕೇಳಿಬರ್ತಿರುವಂಥ ಒಂದು ಪ್ರಮುಖ ಸುದ್ದಿಯಾಗಿದೆ. ಎಲ್ಲ ಇಲಾಖೆಗಳಲ್ಲೂ ಭ್ರಷ್ಟಾಚಾರ ಅನ್ನೋದು ತಾಂಡವವಾಡ್ತಾ ಇದೆ. ಇಂಥ ವಿಷಯಗಳ ಬಗ್ಗೆ ನೀವು ಗಮನ ಹರಿಸಬೇಕೇ ಹೊರತು ನಿಮ್ಮ ಕುರ್ಚಿ ಬಗ್ಗೆ ಅಲ್ಲ.
ವರ್ತೂರು ಪೊಲೀಸರು ಸರ್, ಅಕ್ಟೋಬರ್ 30ನೇ ತಾರೀಕು ವಜ್ರದ ಉಂಗುರ ಕಾಣೆಯಾಗಿದೆ ಅನ್ನುವಂಥ ಕಾರಣಕ್ಕಾಗಿ ಫ್ಲಾಟ್ ಒಂದರ ಕೆಲಸದ ಮಹಿಳೆ, ಪಶ್ಚಿಮ ಬಂಗಾಳ ಮೂಲದ ಸರ್, ಮನೆ ಕೆಲಸದವಳು ಕರ್ಕೊಂಡು ಬಂದು 5 ಜನ ಪುರುಷ ಪೊಲೀಸರು, 3 ಲೇಡಿ ಪೊಲೀಸರು ಅಮಾನವೀಯವಾಗಿ ಹಲ್ಲೆ ಮಾಡಿದ್ದಾರೆ ಸರ್. ಆಕೆ ಈಗ ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ. ಮತ್ತೆ ಮಹಿಳಾ ಆಯೋಗಕ್ಕೂ ದೂರು ಕೊಡಲಾಗಿದೆ. ಪಶ್ಚಿಮ ಬಂಗಾಳ ಸಿಎಂ ಟ್ವಿಟರ್ಗೂ ಕೂಡ ಇದನ್ನ ಸಂದೇಶ ಕೊಟ್ಟಿದ್ದಾರೆ, ಟ್ಯಾಗ್ ಮಾಡಿದ್ದಾರೆ. ಮಹಿಳೆ ಮೇಲೆ ವರ್ತೂರು ಪೊಲೀಸರು ಒಂದು ರೀತಿಯಲ್ಲಿ ಅಮಾನವೀಯವಾಗಿ ಠಾಣೆಯಲ್ಲಿ ಹಲ್ಲೆ ಮಾಡಿದ್ದಾರೆ ಸರ್.
ನನಗೆ ಅದರ ಸಮಗ್ರ ಮಾಹಿತಿ ಇಲ್ಲ. ನೀವು ಕೇಳಿರುವ ಪ್ರಶ್ನೆಯನ್ನೇ ಆಧರಿಸಿ ಹೇಳೋದಾದರೆ, ಅಮಾನವೀಯವಾಗಿ ವರ್ತನೆ ಮಾಡುವ ಅಧಿಕಾರವನ್ನು ಪೊಲೀಸಿಗೆ ಕೊಟ್ಟಿಲ್ಲ. ನೀವು ಮನುಷ್ಯರು, ಮನುಷ್ಯತ್ವ ಇರೋ ರೀತಿಯಲ್ಲಿ ನಡ್ಕೊಬೇಕು. ಮನುಷ್ಯ ರೂಪದ ಮೃಗಗಳ ರೀತಿಯಲ್ಲಿ ವರ್ತನೆ ಮಾಡಬಾರ್ದು. ನಿಮಗೆ ಅನುಮಾನ ಇದ್ದರೆ ಅದಕ್ಕೆ ವಿಚಾರಣೆ ನಡೆಸೋದಕ್ಕೆ ನಿಮಗೆ ಆದಂಥ ಒಂದು ನೀತಿ ಸಂಹಿತೆ ಇದೆ. ಆ ನೀತಿ ಸಂಹಿತೆ ಅಡಿಯಲ್ಲೇ ನೀವು ವಿಚಾರಣೆ ನಡೆಸಬೇಕು. ಅದನ್ನು ಮೀರಿ ವರ್ತಿಸೋದು ಅದು ರಾಕ್ಷಸಿ ಪ್ರವೃತ್ತಿಯನ್ನು ತೋರಿಸುತ್ತೆ. ಮತ್ತು ಕರ್ನಾಟಕದ ಪೊಲೀಸ್ ಇಲಾಖೆಗೆ ಈ ರೀತಿಯ ಘಟನೆಗಳು ಕಪ್ಪು ಚುಕ್ಕಿ ಆಗ್ತವೆ. ಈ ಥರದ ಘಟನೆಗಳು ಕರ್ನಾಟಕದ ಪೊಲೀಸ್ ಇಲಾಖೆಗೆ ಒಂದು ಕಪ್ಪು ಚುಕ್ಕಿ ಆಗುತ್ತೆ. ಹಾಗಾಗಿ ಇದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಿ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು ಅಂತ ನಾನು ಪೊಲೀಸ್ ಮುಖ್ಯಾಧಿಕಾರಿಗಳಿಗೆ ಮತ್ತು ಗೃಹ ಸಚಿವರಿಗೆ ಆಗ್ರಹಿಸ್ತೇನೆ.
ನೋಂದಣಿ ಇಲ್ಲದ RSS ಪಥಸಂಚಲನಕ್ಕೆ ಅವಕಾಶ ಕೊಡೋದಕ್ಕೆ ನಾವೇನು RSS ಆಳು ಮಕ್ಕಳಲ್ಲ, ಪ್ರಿಯಾಂಕ್ ಖರ್ಗೆ ಹೇಳಿಕೆ.
ನಾನು ಅದನ್ನು ವಿವಾದ ಮಾಡೋಕ್ಕೆ ಬಯಸೋದಿಲ್ಲ. ಸಂವಿಧಾನ ಪ್ರತಿ ಕೈಲಿ ಹಿಡ್ಕೊಂಡ್ರೆ ಸಾಲದು, ಸಂವಿಧಾನನ ಓದಬೇಕು. ಪ್ರಿಯಾಂಕ್ ಖರ್ಗೆಯವರು ವಿವಾದವಲ್ಲದ ವಿಷಯವನ್ನು ಎತ್ಕೊಂಡು ವಿವಾದ ಮಾಡುವಂಥ ನಿಸ್ಸೀಮರಿದ್ದಾರೆ. ಮತ್ತು ನೀವು ಸರ್ವಾಧಿಕಾರಿ ಅಲ್ಲ. ಈ ದೇಶದಲ್ಲಿ ಸಂವಿಧಾನ ಇದೆ. ಸಂವಿಧಾನ ಪ್ರತಿಯೊಬ್ಬರಿಗೂ ಮುಕ್ತ ಅವಕಾಶವನ್ನು ಕೊಟ್ಟಿದೆ. ಆರ್ಟಿಕಲ್ 19 ಸಂಘಟನೆ ಮಾಡೋದಕ್ಕೂ ಅವಕಾಶ ಕೊಟ್ಟಿದೆ. ಅದು ರಿಜಿಸ್ಟರ್ಡ್ ಆಗು ಸಂಘಟನೆ ಮಾಡ್ಬೋದು, ಅನ್ರಿಜಿಸ್ಟರ್ಡ್ ಆಗು ಸಂಘಟನೆ ಮಾಡ್ಬೋದು. ಸಂಘಟನೆ ಮಾಡೋದಕ್ಕೂ ಅಧಿಕಾರ ಕೊಟ್ಟಿದೆ. ಮತ್ತು ರಸ್ತೆಗಳಾಗಲಿ ಸಾರ್ವಜನಿಕ ಆಸ್ತಿಯಾಗಲಿ ಯಾರಪ್ಪನ ಆಸ್ತಿಯೂ ಅಲ್ಲ, ಯಾರಪ್ಪನ ಆಸ್ತಿಯೂ ಅಲ್ಲ. ನೀವು ಸರ್ವಾಧಿಕಾರಿ ಅಲ್ಲ. ಸಂವಿಧಾನದ ಅಡಿಯೊಳಗೆ ನೀವೊಬ್ಬರು ಸಚಿವರು ಮಾತ್ರ. ಸಂವಿಧಾನಕ್ಕಿಂತ ಮಿಗಿಲು ಅಂತ ನೀವು ಭಾವಿಸಬೇಡಿ. ನಿಮಗಿಂತ ಎತ್ತರದಲ್ಲಿ ಸಂವಿಧಾನ ಇದೆ. ಸಂವಿಧಾನವೇ ಅಧಿಕಾರವನ್ನು ಕೊಟ್ಟಿದೆ ಪ್ರತಿಯೊಬ್ಬರಿಗೂ. ನಿಮ್ಮದು ಹತಾಶೆ ಮಾತ್ರ, ವಿಷಯಾಂತರ ಮಾಡುವಂಥ ಒಂದು ಪ್ರವೃತ್ತಿ ನಿಮ್ಮಲ್ಲಿ ಇದೆ. ನಿಮ್ಮ ಇಲಾಖೆ ಕಡೆಗೆ ಗಮನ ಕೊಡೋಕ್ಕಾಗದೆ ನಿಮ್ಮ ಜಿಲ್ಲೆ 5 ದಶಕಗಳಿಂದ 6 ದಶಕಗಳಿಂದ ನಿಮ್ಮ ಕುಟುಂಬದ ಕೈಲೇ ಅಧಿಕಾರ ಇದೆ. ಆದರೂ ಕೂಡ ಲಿಟ್ರಸಿ ರೇಟ್ನಲ್ಲಿ ಕಲಬುರಗಿ ಜಿಲ್ಲೆ ಹಿಂದೆ, ಬಡತನದಲ್ಲಿ ಮುಂದೆ. ಅಂದರೆ ನಿಮ್ಮ ಬಡತನದಲ್ಲ ಅಲ್ಲ, ನಿಮ್ಮ ಬಡತನ ಅಲ್ಲ, ನಿಮ್ಮ ಬಡತನ ದೂರ ಆಗಿ ಭಾಳ ಕಾಲ ಆಗಿದೆ. ಆದರೆ ಕಲಬುರಗಿ ಜಿಲ್ಲೆಯ ಜನ ಬಡವರಾಗಿದ್ದಾರೆ. ನಿಮ್ಮ ಇಲಾಖೆಯಲ್ಲೂ ಕೂಡ ನಿಮ್ಮ IT ಸಚಿವರು ತಾವೇ ಇದ್ದೀರಿ. ಆ ಗೂಗಲ್ I Andhra ಪ್ರದೇಶಕ್ಕೆ ಹೋಯಿತು. ಇಂಥ ವಿಷಯಗಳ ಕಡೆಗೆ ನಿಮ್ಮ ಗಮನ ಇರಬೇಕಾಗಿತ್ತು. ಅದನ್ನು ಬಿಟ್ಟು ನಿಮ್ಮ ದೌರ್ಬಲ್ಯಗಳನ್ನು ಮುಚ್ಚಾಕೊಳ್ಳೋಕ್ಕೆ ಏನಾದ್ರು ಒಂದು ವಿವಾದವನ್ನು ಕೆದಕಿ ಸುದ್ದಿಲಿರೋ ಪ್ರಯತ್ನ ಮಾಡ್ತೀರಿ. ನಿಮ್ಮ ಭಾಷೆಯಲ್ಲೇ ನಮಗೂ ಉತ್ತರ ಕೊಡೋಕ್ಕೆ ಬರುತ್ತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಕರ್ನಾಟಕ ರಾಜ್ಯ ಯಾರಪ್ಪನ ಮನೆ ಆಸ್ತಿ ಅಲ್ಲ. ನಿಮಗೆ ಕೊಟ್ಟಿರೋ ಅಧಿಕಾರವೂ ಕೂಡ ಸಂವಿಧಾನದ ಭಿಕ್ಷೆ. ಸಂವಿಧಾನವೇ ಪ್ರತಿಯೊಬ್ಬ ಭಾರತೀಯ ನಾಗರಿಕನಿಗೂ ಕೂಡ ಅವನಿಗೆ ಆರ್ಟಿಕಲ್ 19ನಲ್ಲಿ ಸಂವಿಧಾನದತ್ತವಾಗಿರ್ತಕ್ಕಂಥ ಸಂಘಟನೆ ಕಟ್ಟತಕ್ಕಂಥ ಅಧಿಕಾರವನ್ನು ಕೊಟ್ಟಿದೆ. ಆ ಅಧಿಕಾರ ಉಪಯೋಗಿಸಿಯೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಪಥಸಂಚಲನ ನಡೆಸುತ್ತೆ.